ಪಿತೃಪಕ್ಷ ಈಗಷ್ಟೇ ಶುರುವಾಗಿದೆ ಅಲ್ವಾ? ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಮೂರು ತಲೆಮಾರಿನ ಪೂರ್ವಜರು ತಮ್ಮ ಮರಣದ ನಂತರ ಪಿತೃಲೋಕದಲ್ಲಿ ವಾಸ ಮಾಡ್ತಾ ಇರ್ತಾರೆ ಅನ್ನೋದು ನಮ್ಮಗಳ ನಂಬಿಕೆಯಾಗಿರುತ್ತೆ. ಪ್ರತಿ ವರ್ಷ ಪಿತೃಪಕ್ಷದಲ್ಲಿ ಯಮರಾಜ ನಮ್ಮ ಪಿತೃಗಳನ್ನ ತಮ್ಮ ಸಂಬಂಧಿಕರನ್ನ ಹಾಗೆ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಪಿತೃಗಳು ನಮ್ಮಿಂದ ಆಹಾರ, ನೀರು, ಉಡುಗೊರೆಗಳನ್ನೆಲ್ಲ ಪಡೆಯಬಹುದಾಗಿರುತ್ತೆ. ಯಾರ ಮಕ್ಕಳು ಪಿತೃಪಕ್ಷದ ವಿಧಿವಿಧಾನಗಳನ್ನ ನೆರವೇರಿಸ್ತಾರೋ ಅವರು ಪಿತೃದೋಷದಿಂದ ಕೂಡ ಮುಕ್ತರಾಗಿರ್ತಾರೆ. ಹಾಗೆ ಅವರು ಸಹ ಪಿತೃಲೋಕಕ್ಕೆ ಅರ್ಹರಾಗಿರ್ತಾರೆ ಅನ್ನೋದು ನಮ್ಮ ನಂಬಿಕೆ. ಭಾದ್ರಪದ ಶುಕ್ಲ ಪೌರ್ಣಮಿಯಂದು ಆರಂಭ ಆಗುವಂಥ ಈ ಪಕ್ಷ ಮಹಾಲಯ ಅಮಾವಾಸ್ಯೆಯ ದಿನದಂದು ಕೊನೆಗೊಳ್ಳುತ್ತೆ. ಈ ಪಕ್ಷದಲ್ಲೇ ಅತ್ಯಂತ ಶ್ರೇಷ್ಠವಾದ ದಿನ ಈ ಮಹಾಲಯ ಅಮಾವಾಸ್ಯೆಯಾಗಿದ್ದು, ಇಂದು ಪಿಂಡ ಪ್ರದಾನಕ್ಕೆ ಈ ಪಕ್ಷದಲ್ಲಿ ತುಂಬ ಪ್ರಾಮುಖ್ಯತೆ ಇರುತ್ತೆ. ಈ ಸಮಯದಲ್ಲಿ ತರ್ಪಣಗಳನ್ನ ಕೊಡೋದಲ್ಲದೆ ತಿಥಿ ವಿಧಿ ವಿಧಾನಗಳನ್ನ ಮಾಡ್ತಾ ಹಾಗೆ ಅವರ ಹೆಸರನ್ನ ಹೇಳಿ ಅವರನ್ನು ಸ್ಮರಿಸಿಕೊಳ್ಳೋದು ಅಷ್ಟೇ ಅಲ್ಲದೆ ಹಸು, ಕಾಗೆ, ನಾಯಿ ಹಾಗೆ ಹಸಿದವರಿಗೆ ಅನ್ನ ಸಂತರ್ಪಣೆಯನ್ನ ಮಾಡೋದು ಕೂಡ ರೂಢಿಯಲ್ಲಿ ಬಂದಿದೆ. ಹಾಗೇನೇ ಈ ಪಿತೃಪಕ್ಷದ ಅಭ್ಯಾಸವನ್ನ ಋಗ್ವೇದ ಕಾಲದಿಂದ ಕೂಡ ಮಾಡ್ಕೊಂಡು ಬರಲಾಗ್ತಿದೆ. ಇಷ್ಟೇ ಅಲ್ಲದೆ ಅಗ್ನಿಪುರಾಣ, ವಾಯುಪುರಾಣ, ಗರುಡ ಪುರಾಣಗಳಲ್ಲಿ ಕೂಡ ಇದರ ಉಲ್ಲೇಖವಿದೆ.